Zee Kannada Saregamapa 21ನೇ season ವಿಜೇತೆ ಶಿವಾನಿ ಶಿವದಾಸ್ ಸ್ವಾಮಿಯವರಿಗೆ ಸರ್ದಾರ್ ವಲ್ಲಭಾಯಿ ಪಟೇಲ್ ಪ್ರತಿಷ್ಠಾನದ ಅಧ್ಯಕ್ಷರು ಹಾಗೂ ಉತ್ತರ ಕರ್ನಾಟಕ ದಿನಪತ್ರಿಕೆಯ ಪ್ರಧಾನ ಸಂಪಾದಕರಾದ shivashranappa wali ಸ್ವಗೃಹದಲ್ಲಿ ಸನ್ಮಾನಿಸಿ ಅಭಿನಂದಿಸಲಾಯಿತು. ಈ ವೇಳೆ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಶಿವಾನಿ ಸ್ವಾಮಿಯವರು, ಇವತ್ತು Bidar ನ ಹಿರಿಯರಾದ shivashranappa wali ಮನೆಗೆ ಬಂದು ಬಹಳ ಖುಷಿ ಆಗ್ತಿದೆ. ಅವರ ಮಾರ್ಗದರ್ಶನ ಮತ್ತು ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಎಂದರು.
ಎಲ್ಲರಿಗೂ ನಮಸ್ಕಾರ, ಶರಣು ಶರಣಾರ್ಥಿ. ಇವತ್ತು ನಾನು ನಮ್ಮ Bidar ಇನ ಹಿರಿಯರು shivashranappa wali ಬಾಬು ಮನೆಯಲ್ಲೇ ಬಂದಿದ್ದೇನೆ. ಇಲ್ಲಿ ಅವ್ರ ಮನೆಯಲ್ಲಿ ಬಂದು ನನಗೆ ಭಾಳ ಖುಷಿ ಆಗ್ತಾ ಇದೆ. ಅವರ ಆಶೀರ್ವಾದ ಮೊದಲೂ ಇತ್ತು, ಇವಾಗಲೂ ಇದೆ. ಇದೇ ರೀತಿ ಸದಾ ಇರಲಿ ಅಂತ ಕೇಳ್ಕೊತೀನಿ. ನಮ್ಮ ರಜನೀಶ್ ವಾಲಿ ಸರ್ ಇರ್ಬೋದು, ನಮ್ಮ ಮಲ್ಲಿಕಾರ್ಜುನ್ ವಾಲಿ ಸರ್, ನಮ್ಮ ಅರವಿಂದ್ ವಾಲಿ ಸರ್, ಅದೇ ರೀತಿ ದೀಪಕ್ ವಾಲಿ ಸರ್ ಇರ್ಬೋದು, ಇವರೆಲ್ಲರ ಆಶೀರ್ವಾದ ನನ್ನ ಮೇಲೆ ಮತ್ತು ನಮ್ಮ ಪರಿವಾರ ಮೇಲೆ ಸದಾ ರೀತಿ ಇರಲಿ ಅಂತ ಕೇಳ್ಕೊತೀನಿ. ನಮ್ಮ ಬಾಬಾವ್ರ ಆಶೀರ್ವಾದ ಭಾಳ ಇದೆ, ಇದೇ ರೀತಿ ಇರಲಿ. ಅವರ ಮಾರ್ಗದರ್ಶನ, ನಿಮ್ಮ ಆಶೀರ್ವಾದ, ಸಪೋರ್ಟ್ ಇದೇ ರೀತಿ ಸದಾ ಇರಲಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.
ಶಿವಾನಿ ಸ್ವಾಮಿಯವರ ತಂದೆ ಶಿವದಾಸ್ ಸ್ವಾಮಿಯವರು ಮಾತನಾಡಿ, ಸರಿಗಮಪ ಟ್ರೋಫಿ Bidar ಗೆ ತಂದ ಮೇಲೆ ಮೊದಲ ಬಾರಿಗೆ ವಾಲಿಯವರ ಮನೆಗೆ ಬಂದಿದ್ದೇವೆ. 95 ವರ್ಷದ ಅವರ ಅನುಭವ, ಮಾರ್ಗದರ್ಶನ ನಮ್ಮ ಪರಿವಾರಕ್ಕೆ ಸಿಕ್ಕಿರುವುದು ಬಹಳ ಖುಷಿಯಾಗಿದೆ ಅಂತ ಹರ್ಷ ವ್ಯಕ್ತಪಡಿಸಿದ್ದಾರೆ.
ನಮಸ್ಕಾರ, ಶರಣು ಶರಣಾರ್ಥಿ. ಇವತ್ತಿನ ದಿವಸ ನಮ್ಮ Bidar ಇನ ಹಿರಿಯರು, ನಮ್ಮೆಲ್ಲರ ಮಾರ್ಗದರ್ಶಕರು, ಒಂದು ಸತ್ಯವಾದಿ ನಡೆದಿರ್ತಕ್ಕಂಥ ಒಂದು ವ್ಯಕ್ತಿ ನಮ್ಮ ಬಾಬಾಜಿ shivashranappa wali ಸರ್ ಅವರ ಮನೆಗೆ ಬಂದು <clears throat> Saregamapa trophy Bidar ಗೆ ತಂದ ಮೇಲೆ ಇವತ್ತು ಅವ್ರ ಮನೆಗೆ ಬಂದಿದ್ದೇವೆ. ಮಗಳಿಗೆ ಶಿವಾನಿಗೆ ಆಶೀರ್ವಾದ ಮಾಡಿದ್ರು. ಆಶೀರ್ವಾದ ಶಾಲು ಹೂವಿನ ಆಶೀರ್ವಾದಕ್ಕಿಂತ ಅವರು ಮಾರ್ಗದರ್ಶನ ಆಶೀರ್ವಾದ ಭಾಳ ದೊಡ್ಡದು ನನಗನ್ನಿಸ್ತದೆ. ಯಾಕಂದರೆ ಅವರ ಅನುಭವ, 95 ವರ್ಷದ ಅನುಭವ, ಅದು ಭಾಳ ದೊಡ್ಡ ಅನುಭವ ಅವ್ರದ್ದು. ವಿದ್ಯೆದಕ್ಕಿಂತ ಅನುಭವ ಭಾಳ ದೊಡ್ಡದಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಬಾಬಾಜಿ. ಅದಕ್ಕೆ ನಿಮ್ಮ ಮಾರ್ಗದರ್ಶನ, ನಿಮ್ಮ ಆಶೀರ್ವಾದ ಇವತ್ತಿನ ದಿವಸ ಶಿವಾನಿಗೆ, ನಮ್ಮ ಪರಿವಾರಕ್ಕೆ ಸಿಕ್ಕಿದೆ. ಅದು ಭಾಳ ಖುಷಿ ಆಗ್ತಾಯಿದೆ. ನಮ್ಮ ವಾಲಿ ಪರಿವಾರದ ಆಶೀರ್ವಾದ, ಸಪೋರ್ಟ್ ನಮ್ಮ ಪರಿವಾರಕ್ಕೆ ಸದಾ ಇರಬೇಕು, ಇರ್ತದಂತ ನಾನು ವಿಶ್ವಾಸ ಮಾಡ್ಕೊಂಡು ಹೇಳ್ತಾ ಇದ್ದೀನಿ. ಅದಕ್ಕಾಗಿ ತಮಗೆ ಅನಂತ ಅನಂತ ಧನ್ಯವಾದ Babaji. Thank you so much. ಧನ್ಯವಾದ.
ಇದೇ ವೇಳೆ ಹಿರಿಯ ಪತ್ರಕರ್ತ shivashranappa wali ಮಾತನಾಡಿ, ನಮ್ಮ ಮನೆಗೆ ಅನೇಕ ಚಿತ್ರನಟರು, ಗಾಯಕರು, ರಾಜಕಾರಣಿಗಳು ಬಂದಿದ್ದಾರೆ. ಆದರೆ Bidar ನ ಮಗಳು ಬೆಂಗಳೂರಿನವರೆಗೆ ಹೆಸರು ಮಾಡಿ ಮತ್ತೆ ತವರು ಮನೆಗೆ ಬಂದಿರೋದು ಬಹಳ ಖುಷಿ ಆಗ್ತಿದೆ. ಶಿವಾನಿ ಚಿಕ್ಕ ವಯಸ್ಸಿನಿಂದಲೇ ಸಂಗೀತವನ್ನು ಅಭ್ಯಾಸ ಮಾಡಿ ಮೈಗೂಡಿಸಿಕೊಳ್ಳುವ ಕೆಲಸ ಮಾಡಿ ರಾಜ್ಯವೇ ಮೆಚ್ಚುವ ಕೆಲಸ ಮಾಡಿದ್ದಾರೆ. ಮುಂದೆ ಅವರು ಸಂಗೀತದ ಮೂಲಕವೇ ದೇಶದೆಲ್ಲೆಡೆ Bidar ಹೆಸರು ಬೆಳಗಲಿ ಅಂತ ಆಶೀರ್ವದಿಸಿದರು.
ವಂದೇ ಮಾತರಂ.
ಇವತ್ತಿನ ದಿವಸ ನನಗೆ ತುಂಬ ಸಂತೋಷ. ಈ ಮನೆಗೆ ಅನೇಕ ರಾಜಕಾರಣಿಗಳು ಬಂದಿದ್ದಾರೆ, ಗಾಯಕರು ಬಂದಿದ್ದಾರೆ, ಚಿತ್ರ ನಟ ನಟಿಯರು ಬಂದಿದ್ದಾರೆ. ಆದರೆ ಎಲ್ಲಕ್ಕಿಂತಲೂ ಹೆಚ್ಚಿನ ಆನಂದ ಯಾಕಂದರೆ ನಮ್ಮ Bidar ಇನ ಮಗು ಬೆಂಗಳೂರವರಿಗೆ ಹೆಸರು ಗಳಿಸಿ ಶಿವಾನಿ ಇವತ್ತಿನ ದಿವಸ ಮತ್ತೆ ತವ್ರ ಮನೆಗೆ ಬಂದಾಳಲ್ಲ, ಅದು ನನಗೆ ತುಂಬ ಸಂತೋಷ. ಶಿವಾನಿ ಸಣ್ಣಾಗಿನಿಂದ ಒಳ್ಳೆ ಚಟುವಟಿಕೆಯಿಂದ ಒಂದು ಹುಮ್ಮಸ್ಸಿನಿಂದ ಈ ಕಲೆಯನ್ನು ಕೈಗೂಡಿಸ್ಕೊಂಡ್ರು. ಇವತ್ತಿನ ದಿವಸ ಇಡೀ ರಾಜ್ಯಕ್ಕೆ ಕಣ್ಣು ತೆರೆಯುವಂತೆ ಮಾಡಿದ್ದಾರೆ. ಮುಂದೆ ರಾಷ್ಟ್ರ ಕಣ್ಣು ತೆರಿಬೇಕು, ಆ ರೀತಿಯಿಂದ ಮಾಡಲಿ. ನಮ್ಮ ಹೆಸರು, ನಮ್ಮ Bidar ಇನ ಹೆಸರು ಬೆಳಗಲಿ. ಶಿವಾನಿ ಅಂತೂ ಬೆಳೀತಾಳೆ, ಅವಳು ವೈಯಕ್ತಿಕ ಬೆಳೆಯೋದಕ್ಕಿಂತಲೂ Bidar ಹೆಸರು ಬೆಳೆಸಬೇಕು ಅಂತ ಕಾರ್ಯ ಮಾಡಲಿ. ನಮಗೆ ಇವತ್ತು ಸಂತೋಷ ಯಾಕಂದರೆ ಮಗಳು ತವ್ರ ಮನೆಗೆ ಹೂವು ತೊಗೊಂಡು ಬಂದಿದ್ದಾಳೆ, ಹುಲ್ಲು ಅಲ್ಲ. ಅದಕ್ಕೆ ಅಂಥ ಒಂದು ಒಳ್ಳೆಯ ಕೆಲಸ ನಮ್ಮ ಶಿವಾನಿ ಮಾಡಿದ್ದಾಳೆ. ನನಗಂತೂ ತುಂಬ ಸಂತೋಷ ಆಗಿದೆ. ಅವಳು ಇದೇ ರೀತಿ ಬೆಳೀಲಿ ಅಂಥೇಳಿ ಆ ಪರಮಾತ್ಮ ಇವಳಿಗೆ ಒಳ್ಳೆಯ ಶಕ್ತಿ ಕೊಡಲಿ, ಒಳ್ಳೆಯ ಧೈರ್ಯ ಕೊಡಲಿ, ಅದೇ ರೀತಿ ಎಲ್ಲರ ಸಹಕಾರ ಕೊಡಲಿ ಅಂತ ಹೇಳ್ಕೊಂಡು ಮಾಡ್ತೀನಿ. ವಂದೇ ಮಾತರಂ.